ಆತ್ಮೀಯ ಸ್ಪರ್ಧಾ ಮಿತ್ರರೇ, ಹಿಂದಿನ ಸಂಚಿಕೆಯಲ್ಲಿ ನೇರ ಅನುಪಾತ ಅಥವಾ ಸಮಾನುಪಾತವನ್ನು ನೋಡಿದ್ದೇವೆ. ಸೊ ಇಂದಿನ ಸಂಚಿಕೆಯಲ್ಲಿ ವಿಲೋಮ ಅನುಪಾತವನ್ನು ನೋಡ್ತಾ ಇದ್ದೇವೆ. ವಿಲೋಮ ಅನುಪಾತದಲ್ಲಿ ಪೇಪರ್ 1 ಮತ್ತು ಪೇಪರ್ 2ನಲ್ಲಿ ಒಂದು ಪ್ರಶ್ನೆಯನ್ನು ಯಾವಾಗಲೂ ಕೇಳ್ತಾ ಬಂದಿದ್ದ. ಹಾಗಾಗಿ ವಿಲೋಮ ಅನುಪಾತವನ್ನು ನೋಡೋಣ. ಏನಿದೆ ವಿಲೋಮ ಅನುಪಾತ ಅಂದರೆ, ಒಂದರ ಪರಿಮಾಣ ಹೆಚ್ಚಾದಂತೆ ಇನ್ನೊಂದರ ಪರಿಮಾಣ ಏನಾಗ್ತಾ ಇದೆ? ಕಡಿಮೆ ಆಗ್ತಾ ಇದೆ. ಒಂದರ ಪರಿಮಾಣ ಹೆಚ್ಚಾದರೆ ಇನ್ನೊಂದರ ಪರಿಮಾಣ ಏನಾಗಬೇಕು? ಕಡಿಮೆ ಆಗಬೇಕು ಅಂತ ಹೇಳ್ತಿದ್ದಾನೆ. ಹಾಗೆ ಒಂದರ ಪರಿಮಾಣ ಕಡಿಮೆಯಾದರೆ ಇನ್ನೊಂದರ ಪರಿಮಾಣ ಏನಾಗುತ್ತಾ? ಹೆಚ್ಚಾಗುತ್ತದೆ. ಇಲ್ಲಿ ವಿಲೋಮವಾಗಿ ಇರ್ತಾ ಇದೆ. ಏನಪ್ಪ ಅಂದರೆ ಎ ಅನುಪಾತ ಬಿ ಸಮಾನುಪಾತ ಸಿ ಅನುಪಾತ ಡಿ, ಇದು ನೇರ ಅನುಪಾತದಲ್ಲಿ ಬರೀತಾ ಇದ್ದಾವೆ. ಹಾಗಾದರೆ ಇದನ್ನು ವಿಲೋಮಾನುಪಾತದಲ್ಲಿ ಬರೆದಾಗ ಎ ಅನುಪಾತ ಬಿ ಸಮಾನುಪಾತ ಡಿ ಅನುಪಾತ ಸಿ ಈ ರೀತಿ ಕನ್ವರ್ಟ್ ಆಗ್ತಾ ಇದೆ. ಇದು ವಿಲೋಮಾನುಪಾತದಲ್ಲಿ ಅಂದರೆ ಒಂದು ಬಲಪದನಾದರೂ ಎಕ್ಸ್ಚೇಂಜ್ ಮಾಡ್ಬೋದು, ಇಲ್ಲ ಎಡಪದನಾದರೂ ನಾವು ಮಾಡ್ಕೋಬೋದು. ಆದರೆ ಎರಡೂ ಪದ ಮಾಡೋ ಹಾಗಿಲ್ಲ, ಎರಡರಲ್ಲಿ ಒಂದು ಪದ ಮಾಡ್ಕೋಬೇಕು. ಹಾಗೆ ಭಿನ್ನರಾಶಿ ರೂಪದಲ್ಲಿ ಬರೆದಾಗ A by B equal to D by C. So A into C ಮತ್ತು ಬಿ ಇಂಟು ಡಿ ಇವುಗಳ ಗುಣಲಬ್ಧ ಏನಾಗಿರಲೇಬೇಕು? ಸಮ ಆಗಿರಲೇಬೇಕು ಅಂತ ಹೇಳ್ತಿದ್ದಾನೆ. ಹಾಗಾದರೆ ಅವುಗಳ ಮೇಲಿನ ಸಮಸ್ಯೆಗಳನ್ನು ನೋಡೋಣ. ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು 6 ಕೊಳವೆಗಳಿವೆ. 1 ಗಂಟೆ 20 ನಿಮಿಷಗಳು ಬೇಕಾಗುತ್ತವೆ. ಇದೇ ರೀತಿಯ 5 ಕೊಳವೆಗಳಿಗೆ ಎಷ್ಟು ಸಮಯ ಬೇಕಾಗುತ್ತದೆ? ನೋಡ್ರಿ, ಕೊಳವೆಗಳ ಸಂಖ್ಯೆ, ಸಮಯ. 6 ಕೊಳವೆಗಳಿಗೆ ಟೋಟಲ್ ನಿಮಿಷದಲ್ಲಿ ತೊಗೊಂಬಿಡೋಣ, 80 ನಿಮಿಷಗಳು ಅವಶ್ಯಕತೆ ಐತಿ. ಹಾಗಾದರೆ 5 ಕೊಳವೆಗಳಿಗೆ ನೋಡ್ರಿ, ಪರಿಮಾಣ ಏನಾಗೈತಿ? ಕಡಿಮೆ ಆಗೈತಿ. ಹಾಗಾದರೆ ಪರಿಮಾಣ ಇಲ್ಲಿ ಏನಾಗಿರಲೇಬೇಕು? ಹೆಚ್ಚಾಗಿರಲೇಬೇಕು. ಹೀಗಾಗಿ ಇಲ್ಲಿ ನಾನು ಏನು ಮಾಡ್ತೇನೆ ಅಂದ್ರೆ ನೇರವಾಗಿ ಅನುಪಾತವನ್ನು ತೆಗೆದುಕೊಳ್ತಾ ಇದ್ದಾನೆ. ಏನು? 6 ಇಂಟು 80 ಭಾಗಲೆ 5, 5 ಒಂದಲೇ 5 ಒಂದಲೇ ಎಷ್ಟು ಉಳಿತದ್ರಿ? 3 ಉಳೀತು. 5 ಆರಲೆ 30. ಸೊ 6 ಇಂಟು 16, 16 ಆರಲೆ 96, ಅಂದರೆ 1 ಗಂಟೆ 36 ನಿಮಿಷ. ಇದು ನಿಮಿಷದಲ್ಲೈತೆ, ಇದು ಗಂಟೆಯಲ್ಲಿ. 1 ಗಂಟೆ 36 ನಿಮಿಷ. ನೋಡ್ರಿ, ನಾ ಹೇಳಿದೆ 6 ಪರಿಮಾಣ ಹೆಚ್ಚಿತ್ತು, ನಿಮಿಷ ಕಡಿಮೆ, ಸಮಯ ಕಡಿಮೆ ಆಯಿತು. ಇಲ್ಲಿ ಪರಿಮಾಣ ಕಡಿಮೆ ಆಗೈತಿ, ಇಲ್ಲಿ ಪರಿಮಾಣ ಏನಾಗೈತಿ? ಹೆಚ್ಚಾಗೈತಿ. ಒಂದರ ಪರಿಮಾಣ ಹೆಚ್ಚಾದರೆ ಇನ್ನೊಂದರ ಪರಿಮಾಣ ಕಡಿಮೆ ಆಗ್ತದ, ಇನ್ನೊಂದರ ಪರಿಮಾಣ ಕಡಿಮೆ ಆದರೆ ಇನ್ನೊಂದರ ಪರಿಮಾಣ ಹೆಚ್ಚಾಗ್ತಾ ಇದೆ. ಇನ್ನು ಒಂದು ವಿದ್ಯಾರ್ಥಿ ನಿಲಯದಲ್ಲಿ 100 ವಿದ್ಯಾರ್ಥಿಗಳಿದ್ದರೆ ಅವರಿಗೆ 20 ದಿನಗಳಿಗೆ ಸಾಕಾಗುವಷ್ಟು ಆಹಾರ ಸಾಮಗ್ರಿಗಳಿವೆ. ಇನ್ನೂ 25 ವಿದ್ಯಾರ್ಥಿಗಳು ಇವರ ಜೊತೆಗೆ ಸೇರಿದರೆ ಅದೇ ಆಹಾರ ಸಾಮಗ್ರಿಗಳು ಎಷ್ಟು ದಿನಗಳಿಗೆ ಸಾಕಾಗುವುದು? ನೋಡ್ರಿ, ವಿದ್ಯಾರ್ಥಿಗಳ ಸಂಖ್ಯೆ ದಿನ 100 ವಿದ್ಯಾರ್ಥಿಗಳಿದ್ದಾಗ 20 ದಿನ ಬೇಕಾಗಿದೆ. ಈ 100 ವಿದ್ಯಾರ್ಥಿಗಳಿಗೆ 25 ವಿದ್ಯಾರ್ಥಿಗಳು ಬಂದು ಸೇರಿದರೆ 125. ಹಾಗಾದರೆ ಎಷ್ಟು ದಿನ? ಸೊ ನೇರವಾಗಿ ನಾವು ಮಾಡ್ತಾ ಇದ್ದೇವೆ. ಏನು ಅಂದರೆ 100 ಇಂಟು 20 ಭಾಗಲೇ 125. 25 ನಾಲ್ಕಲೆ 25 ಐದಲೆ 5 ಒಂದಲೆ 5 ನಾಲ್ಕಲೆ. ಸೊ 4 ಇಂಟು 4 16 ದಿನ. ನೋಡ್ರಿ, ವಿದ್ಯಾರ್ಥಿಗಳು ಕಡಿಮೆ ಇದ್ದರೂ ದಿನ ಹೆಚ್ಚಾಗಿತ್ತು. ಇಲ್ಲಿ ವಿದ್ಯಾರ್ಥಿಗಳು ಹೆಚ್ಚಾಗಿದ್ದಾರೆ ಅಂದರೆ ದಿನ ಕಡಿಮೆ ಆಗಿರಲೇಬೇಕು. ಎಷ್ಟು ದಿನ ಇದ್ದರೆ? 16 ದಿನ. ನೆಕ್ಸ್ಟ್ ಸಮಸ್ಯೆಯನ್ನು ನೋಡಿದಾಗ 15 ಜನ ಕೆಲಸಗಾರರು ಒಂದು ಗೋಡೆಯನ್ನು 48 ಗಂಟೆಗಳಲ್ಲಿ ಕಟ್ಟಿದ್ದಾರೆ. ಅದೇ ಕೆಲಸವನ್ನು 30 ಗಂಟೆಗಳಲ್ಲಿ ಮಾಡಲು ಎಷ್ಟು ಕೆಲಸಗಾರರು ಬೇಕಾಗುವರು? ನೋಡ್ರಿ, ಜನ ಗಂಟೆ 15 ಜನ ಇದ್ದು ಅಂದರೆ 48 ಗಂಟೆ ಬೇಕು. ಹಾಗಾದರೆ 30 ಗಂಟೆ ಅಂದರೆ ಎಷ್ಟು ಜನ ಬೇಕಾಗಿರ್ತಾ ಇದ್ದಾರ? 15 ಇಂಟು 48 ಭಾಗಲೇ 30. 15 ಒಂದಲೇ 15 ಎರಡಲೆ, 2 ಒಂದಲೇ 2 ಎರಡಲೆ 2 ನಾಲ್ಕಲೆ. ಎಷ್ಟು ಜನ ಬೇಕಾಗಿರ್ತಾರೆ? 24 ಜನ. ಯಾಕಂದರೆ ಇಲ್ಲಿ ಗಂಟೆ ಕಡಿಮೆ ಆಗ್ಯದಪ್ಪ ಅಂದರೆ ಜನ ಏನಾಗಿರಲೇಬೇಕು? ಹೆಚ್ಚಾಗಿರಲೇಬೇಕು. ಅದೇ ರೀತಿ ಒಂದು ಪಟ್ಟಣದಲ್ಲಿರುವ ಮಿಠಾಯಿಯನ್ನು 24 ಮಕ್ಕಳಿಗೆ ಹಂಚಿದಾಗ ಪ್ರತಿಯೊಬ್ಬರಿಗೂ 5 ಮಿಠಾಯಿಗಳು ಸಿಗುವವು. ಮಕ್ಕಳ ಸಂಖ್ಯೆಯನ್ನು 4 ಕಡಿಮೆ ಮಾಡಿದಾಗ ಪ್ರತಿಯೊಬ್ಬರಿಗೆ ಸಿಗುವ ಮಿಠಾಯಿಗಳೆಷ್ಟು? ನೋಡ್ರಿ, ಮಕ್ಕಳು ಮಿಠಾಯಿಗಳ ಸಂಖ್ಯೆ 24 ಇದ್ದಾಗ ಒಬ್ಬೊಬ್ರಿಗೆ 5 ಸಿಗ್ತಾಯಿದ್ದು, 4 ಮಕ್ಕಳು ಕಡಿಮೆ ಮಾಡಿದರೆ 20 ಮಕ್ಕಳಾಕವ. ಹಾಗಾದರೆ ಒಬ್ಬೊಬ್ಬರಿಗೆ ಎಷ್ಟು ಮಿಠಾಯಿಗಳು ಸಿಗುತ್ತಾವ? 24 ಇಂಟು 5 ಭಾಗಲೇ 20. 5 ಒಂದಲೇ 5 ನಾಲ್ಕಲೆ, 4 ಒಂದಲೇ 4 ಆರಲೆ. ಸೊ ಒಬ್ಬೊಬ್ಬರಿಗೆ ಎಷ್ಟು ಸಿಗ್ತಾ ಇದ್ದಾವೆ? 6 ಮಿಠಾಯಿಗಳು. ಒಬ್ಬ ರೈತನು 20 ಪ್ರಾಣಿಗಳಿಗೆ 6 ದಿನಕ್ಕೆ ಸಾಕಾಗುವಷ್ಟು ಆಹಾರವನ್ನು ಹೊಂದಿರುವನು. ಅವನ ಬಳಿ ಇನ್ನೂ 10 ಹೆಚ್ಚು ಪ್ರಾಣಿಗಳಿದ್ದರೆ ಆಹಾರ ಎಷ್ಟು ದಿನಗಳಿಗೆ ಮುಗಿಯುತ್ತದೆ? ನೋಡ್ರಿ, 20 ಪ್ರಾಣಿಗಳಿದ್ದಾಗ 6 ದಿನ, ಇನ್ನೂ ಹೆಚ್ಚು ಅಂದ್ರೆ 30 ಪ್ರಾಣಿಗಳು 10 ಹೆಚ್ಚಾದಾಗ ಎಷ್ಟು ದಿನ ಬೇಕಾಗುತ್ತೆ? 20 ಇಂಟು 6 ಭಾಗಲೇ 30. 6 ಒಂದಲೇ 6 ಐದಲೇ, 5 ಒಂದಲೇ 5 ನಾಲ್ಕಲೆ. ಎಷ್ಟು ದಿನ ಬೇಕಾಗಿರ್ತಾವ? 4 ದಿನಗಳು.
ನೆಕ್ಸ್ಟ್, ಜಸ್ಮಿಂದರನ ಮನೆಯಲ್ಲಿರುವ ವಿದ್ಯುತ್ ತಂತಿಗಳನ್ನು 3 ಜನರು 4 ದಿನಗಳಲ್ಲಿ ಬದಲಾಯಿಸುವರೆಂದು ಗುತ್ತಿಗೆದಾರನು ಅಂದಾಜಿಸುತ್ತಾನೆ. 3 ಜನರ ಬದಲು ಅವನು 4 ಜನರನ್ನು ಕಳುಹಿಸಿಕೊಟ್ಟರೆ ಆ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮುಗಿಸುವರು? 3 ದಿನಗಳಲ್ಲಿ ಮುಗಿಸುವರು. ಹೇಗೆ? 3 ಜನ 4 ದಿನ, 4 ಜನ ಎಷ್ಟು ದಿನ? 3 ಇಂಟು 4 ಭಾಗಲೆ 4, 4 ಒಂದಲೇ 4 1, ಎಷ್ಟು ದಿನ ರೀ? 3 ದಿನ. ಅದೇ ರೀತಿಯಾಗಿ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 12 ಸೀಸೆಗಳಿರುವಂಥ 25 ಪೆಟ್ಟಿಗೆಗಳನ್ನು ತುಂಬಿದರೆ, ಹಾಗಾದರೆ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 20 ಸೀಸೆಗಳನ್ನು ತುಂಬಿದರೆ ಎಷ್ಟು ಪೆಟ್ಟಿಗೆಗಳಿರ್ತಾ ಇದ್ದಾವ? 12 ಪೆಟ್ಟಿಗೆಗಳಲ್ಲಿ 12 ಸೀಸೆ 25 ಪೆಟ್ಟಿಗೆ, ಹಾಗಾದರೆ 20 ಸೀಸೆ, 4 ಮೂರಲೆ 12, 4 ಐದಲೆ 20, 5 ಒಂದಲೇ 5 ಐದಲೆ 3 ಐದಲೆ 15. ಹಾಗಾದರೆ 20 ಸೀಸೆ ಅಂತ ಎಷ್ಟು ಪೆಟ್ಟಿಗೆಗಳು? 15 ಪೆಟ್ಟಿಗೆಗಳು. ಒಂದು ದತ್ತ ಸಂಖ್ಯೆ ವಸ್ತುಗಳನ್ನು ಉತ್ಪಾದಿಸಲು 42 ಯಂತ್ರಗಳಿಗೆ 63 ದಿನ ಬೇಕಾಗುವುದು. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು 54 ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರಗಳು ಬೇಕಾಗುವವು? ನೋಡ್ರಿ, 42 ಯಂತ್ರ 63 ದಿನ, 54 ದಿನ ಅಂದರೆ ಎಷ್ಟು ಯಂತ್ರಗಳು? 42 ಇಂಟು 63 ಭಾಗಲೆ 54. 6 ಏಳೆ 42, 6 ಒಂಬತ್ತಲೆ 54, 9 ಒಂದಲೇ 9 ಏಳೆ 63, 7 ಇಂಟು 7 ಈಕ್ವಲ್ ಟು 49 ಯಂತ್ರಗಳು. ನೆಕ್ಸ್ಟ್, ಒಂದು ಕಾರು ನಿರ್ದಿಷ್ಟ ದೂರವನ್ನು ಗಂಟೆಗೆ 60 ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿ ನಿರ್ದಿಷ್ಟ ಸ್ಥಳವನ್ನು ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಒಂದು ಶಾಲೆಯು ಪ್ರತಿದಿನ 45 ನಿಮಿಷಗಳ 8 ಬೋಧನಾ ಅವಧಿಗಳನ್ನು ಹೊಂದಿದೆ. ಶಾಲಾ ಅವಧಿ ಸಮಯವೆಂದು ಊಹಿಸಿ ಒಂದು ದಿನದಲ್ಲಿ 9 ಬೋಧನಾ ಅವಧಿಗಳಾದರೆ ಪ್ರತಿ ಬೋಧನಾ ಅವಧಿಯ ಸಮಯವೆಷ್ಟು? ನೋಡ್ರಿ, 8 ಅವಧಿಗೆ 45 ನಿಮಿಷ ಬೇಕಾಗಿತ್ತು. ಹಾಗಾದರೆ 9 ಅವಧಿ ಮಾಡಿದರೆ ಎಷ್ಟು ನಿಮಿಷ ಬೇಕಾಗುತ್ತದೆ? 8 ಇಂಟು 45 ಭಾಗಲೆ 9, 9 ಒಂದಲೇ 9 ಐದಲೆ 8 ಐದಲೆ 40 ನಿಮಿಷಗಳು. ಹಾಗಾದರೆ ಪ್ರತಿ ಬೋಧನಾ ಅವಧಿಗೆ ಎಷ್ಟು ನಿಮಿಷ ಬೇಕು? 40 ನಿಮಿಷ.